ನಮಸ್ಕಾರ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ಭದ್ರತೆಗೆ ಸಂಬಂಧಿಸಿದ ಒಂದು ಅತ್ಯಂತ ಮುಖ್ಯವಾದ ಮತ್ತು ಸೂಕ್ಷ್ಮವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಹಾಗೂ ಅದು ಭಾರತದ ಪೂರ್ವೋತ್ತರ ರಾಜ್ಯಗಳನ್ನು ದೇಶದ ಇತರೆ ಭಾಗದೊಂದಿಗೆ ಸಂಪರ್ಕಿಸುವ ಅತ್ಯಂತ ಕಿರಿದಾದ ಭೂಭಾಗವಾದ ಸಿಲಿಗುರಿ ಕಾರಿಡಾರ್, ಅಂದರೆ ಚಿಕನ್ ನೆಕ್. ಬಾಂಗ್ಲಾದೇಶದ ಗಡಿಯಲ್ಲಿ ಇತ್ತೀಚೆಗೆ ನಡೀತಾ ಇರುವ ಚಟುವಟಿಕೆಗಳು, ವಿಶೇಷವಾಗಿ ಬಾಂಗ್ಲಾದೇಶದ ಇಂಟರಿಮ್ ಅಡ್ವೈಸರ್ MohammadYunus ಅವರು ಚೀನಾ ಮತ್ತು ಪಾಕಿಸ್ತಾನದೊಂದಿಗೆ ಬಾಂಧವ್ಯ ಹೆಚ್ಚಿಸುತ್ತಿರುವ ಬೆನ್ನಲ್ಲೇ ಭಾರತ ತೀವ್ರ ಎಚ್ಚೆತ್ತುಕೊಂಡಿದೆ. ಸೊ ಈ ಕಾರಣಕ್ಕಾಗಿ ಭಾರತವು ತನ್ನ ಭದ್ರತಾ ಸಿದ್ಧತೆಗಳನ್ನು ಯಾವ ರೀತಿ ಬಲಪಡಿಸಿದೆ, ಗಡಿಯಲ್ಲಿ ಹೊಸ ಸೇನಾ ಚೌಕಿಗಳನ್ನು ಎಲ್ಲಿ ಸ್ಥಾಪಿಸಿದೆ ಮತ್ತು ನಮ್ಮ ದೇಶದ ಭದ್ರತೆಗಾಗಿ ಯಾವೆಲ್ಲ ಪ್ರಬಲ ಅಸ್ತ್ರಗಳಾದ ರಾಫೆಲ್, ಬ್ರಹ್ಮೋಸ್ ಮತ್ತು S-400 ರಕ್ಷಣಾ ವ್ಯವಸ್ಥೆಗಳನ್ನು ನಿಯೋಜಿಸಲಾಗಿದೆ ಅನ್ನೋದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಮಹತ್ವದ ಸುದ್ದಿಯನ್ನ ತಪ್ಪದೆ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಬಾಂಗ್ಲಾದೇಶದ ಗಡಿಯಲ್ಲಿ ನಡೀತಾ ಇರುವ ಚಟುವಟಿಕೆಗಳ ಹೆಚ್ಚುತ್ತಿರುವ ಕಾರಣವನ್ನು ಮತ್ತು ಆ ಕಡೆ ಚೀನಾ ಪಾಕಿಸ್ತಾನದೊಂದಿಗೆ ಬಾಂಗ್ಲಾದೇಶದ ಸ್ನೇಹ ಹೆಚ್ಚುತ್ತಿರುವುದನ್ನು ಗಮನಿಸಿ ಭಾರತವು ಬಾಂಗ್ಲಾದೇಶದ ಗಡಿಯಲ್ಲಿ 3 ಹೊಸ ಚೌಕಿಗಳನ್ನು ಸ್ಥಾಪಿಸಿದೆ. ಹಾಗೂ ಈ ಚೌಕಿಗಳನ್ನು ಬಮುನಿ, ಕಿಶನ್‌ಗಂಜ್ ಮತ್ತು ಚೋಪ್ರಾ ಅನ್ನೋ 3 ಪ್ರದೇಶಗಳಲ್ಲಿ ಸ್ಥಾಪಿಸಲಾಗಿದೆ. ಈ ಹೊಸ ಚೌಕಿಗಳ ಮುಖ್ಯ ಉದ್ದೇಶ ಏನಂದ್ರೆ ಗಡಿಯಲ್ಲಿರುವ ದುರ್ಬಲ ಸ್ಥಳಗಳನ್ನು ಬಲಪಡಿಸುವುದು, ನಿಗಾ ಅಥವಾ ಕಣ್ಗಾವಲನ್ನ ಹೆಚ್ಚಿಸುವುದು ಮತ್ತು ನಮ್ಮ ಪ್ರಮುಖ ಸಿಲಿಗುರಿ ಕಾರಿಡಾರ್ ಅನ್ನ ರಕ್ಷಿಸುವುದಾಗಿದೆ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶದ ಇಂಟರಿಮ್ ಅಡ್ವೈಸರ್ ಆದ MohammadYunus ಅವರು ಭಾರತ ವಿರೋಧಿ ಧೋರಣೆ ಅಥವಾ ನಿಲುವನ್ನ ಪ್ರದರ್ಶಿಸುತ್ತಿರುವುದು ನಿಜಕ್ಕೂ ಒಂದು ಕಳವಳಕಾರಿ ವಿಷಯ. ಇತ್ತೀಚೆಗೆ ಯೂನುಸ್ ಅವರು ಪಾಕಿಸ್ತಾನದ ಸೇನಾ ಜನರಲ್ ಆದ ಸಾಹಿರ್ ಶಂಸಾದ್ ಮಿರ್ಜಾ ಅವರನ್ನ ಭೇಟಿ ಮಾಡಿದರು. ಈ ಭೇಟಿಯಲ್ಲಿ ಕನೆಕ್ಟಿವಿಟಿ ಮತ್ತು ರಕ್ಷಣಾ ಸಂಬಂಧಗಳನ್ನು ಬಲಪಡಿಸುವ ಬಗ್ಗೆ ಮಾತುಕತೆ ನಡೆದಿದೆ. ಇದಷ್ಟೇ ಅಲ್ಲದೆ ಶೇಖ್ ಹಸೀನಾ ಅವರು ಅಧಿಕಾರದಿಂದ ದೂರವಾದ ನಂತರ MohammadYunus ಅವರು ಚೀನಾಗೆ ಬೃಹತ್ ಹೂಡಿಕೆಯ ಪ್ರಸ್ತಾಪವನ್ನು ಕೂಡ ನೀಡಿದ್ದಾರೆ. ಹಾಗೂ ಅವರು ನಿರಂತರವಾಗಿ ಭಾರತದ ಪೂರ್ವೋತ್ತರ ರಾಜ್ಯಗಳ ಬಗ್ಗೆ ವಿವಾದಾತ್ಮಕ ಹೇಳಿಕೆಗಳನ್ನು ಕೂಡ ನೀಡ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಭಾರತವು ಈ ಸಂಪೂರ್ಣ ಪ್ರದೇಶದಲ್ಲಿ ಕಟ್ಟುನಿಟ್ಟಾದ ನಿಗಾ ವಹಿಸುತ್ತಿದೆ. ಹಾಗೇನೆ ನಿಮ್ಗಿದು ಗೊತ್ತಿರಲಿ ಗೆಳೆಯರೆ, ಈ ಸಿಲಿಗುರಿ ಕಾರಿಡಾರ್ನ ಚಿಕನ್ ನೆಕ್ ಅಂತ ಕರೆಯಲಾಗ್ತದೆ. ಹಾಗೂ ಇದು ಭಾರತದ ಒಂದು ಅತ್ಯಂತ ಕಿರಿದಾದ ಭೂಭಾಗವಾಗಿದ್ದು ನಮ್ಮ ಪೂರ್ವೋತ್ತರ ರಾಜ್ಯಗಳನ್ನು ದೇಶದ ಮುಖ್ಯ ಭೂಭಾಗದೊಂದಿಗೆ ಜೋಡಿಸುತ್ತದೆ. ಈ ಕಾರಿಡಾರ್ ಕೇವಲ 22 ಕಿಲೋಮೀಟರ್ಗಳಷ್ಟು ಅಗಲವಾಗಿದ್ದು ಇದು ನೇಪಾಳ, ಬಾಂಗ್ಲಾದೇಶ್, ಚೀನಾ ಮತ್ತು ಭೂತಾನ್ ಗಡಿಗಳಿಂದ ಸುತ್ತುವರೆದಿದೆ. ಒಂದು ವೇಳೆ ಈ ಪ್ರದೇಶದಲ್ಲಿ ಯಾವುದೇ ರೀತಿಯ ಅಪಾಯ ಹೆಚ್ಚಾದರೆ ಅದು ಭಾರತದ ಭದ್ರತೆಗೆ ಒಂದು ದೊಡ್ಡ ಸವಾಲನ್ನ ಒಡ್ಡುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಅಧಿಕಾರದಿಂದ ದೂರವಾದ ನಂತರ ಅಲ್ಲಿನ ರಾಜಕೀಯ ಮತ್ತು ಭದ್ರತಾ ಸನ್ನಿವೇಶಗಳು ಬಹಳ ವೇಗವಾಗಿ ಬದಲಾಗ್ತಾ ಇವೆ. MohammadYunus ಅಧಿಕಾರಕ್ಕೆ ಬಂದ ತಕ್ಷಣವೇ ಚೀನಾ ಮತ್ತು ಪಾಕಿಸ್ತಾನದೊಂದಿಗಿನ ಸಂಬಂಧಗಳು ಬಲಗೊಳ್ಳಲು ಪ್ರಾರಂಭಿಸಿದವು. ಇದೇ ಕಾರಣಕ್ಕೆ ಭಾರತದ ಎಲ್ಲ ಭದ್ರತಾ ಏಜೆನ್ಸಿಗಳು ಸಂಪೂರ್ಣ ಎಚ್ಚರಿಕೆಯಿಂದ ಈ ಪರಿಸ್ಥಿತಿಯ ಮೇಲೆ ಕಣ್ಣಿಟ್ಟಿವೆ. ಅದರಲ್ಲೂ ವಿಶೇಷವಾಗಿ ಸಿಲಿಗುರಿ ಕಾರಿಡಾರ್ ಅಂದರೆ ಚಿಕನ್ ನೆಕ್ ಪ್ರದೇಶದ ಮೇಲೆ ಹೆಚ್ಚು ಗಮನ ಹರಿಸಲಾಗಿದೆ. ಗೆಳೆಯರೆ, ಭಾರತ ತನ್ನ ರಕ್ಷಣಾ ಸಿದ್ಧತೆಗಳನ್ನು ಇಲ್ಲಿ ಮತ್ತಷ್ಟು ಬಲಪಡಿಸಿದ್ದು, ಭಾರತದ ಗಡಿಗಳಿಗೆ ಹೊಂದಿಕೊಂಡಿರುವ ಈ ಸೂಕ್ಷ್ಮ ಪ್ರದೇಶದಲ್ಲಿ ನಮ್ಮ ಸೈನ್ಯವು ಹೊಸ ಸೇನಾ ಚೌಕಿಗಳನ್ನು ನಿರ್ಮಿಸಿದೆ. ಮೂಲಗಳ ಪ್ರಕಾರ ಈ ಚೌಕಿಗಳ ಮುಖ್ಯ ಗುರಿ ಫಾಸ್ಟ್ ಇಂಟೆಲಿಜೆನ್ಸ್, ಲಾಜಿಸ್ಟಿಕ್ ಸಪೋರ್ಟ್ ಮತ್ತು ಕ್ವಿಕ್ ರೆಸ್ಪಾನ್ಸ್ ನೀಡುವುದಾಗಿದೆ. ಅಂದರೆ ಯಾವುದೇ ದಿಕ್ಕಿನಿಂದ ಅಪಾಯ ಬಂದರೂ ಭಾರತೀಯ ಸೇನೆಯು ಕ್ಷಣ ಮಾತ್ರದಲ್ಲಿ ಪ್ರತಿಕ್ರಿಯಿಸಲು ಸಿದ್ಧವಾಗಿರ್ತದೆ. ಇದೇ ಪ್ರದೇಶದಲ್ಲಿ ಭಾರತೀಯ ಸೇನೆಯ ಪ್ರಮುಖ ಘಟಕವಾದ ತ್ರಿಶಕ್ತಿ ಕೋರ್ ಅನ್ನು ಕೂಡ ನಿಯೋಜಿಸಲಾಗಿದೆ. ಈ ಕೋರ್ಗೆ ದೇಶದ ಪೂರ್ವೋತ್ತರ ರಾಜ್ಯಗಳ ಭದ್ರತೆಯ ಅತಿ ದೊಡ್ಡ ಜವಾಬ್ದಾರಿಯನ್ನು ಕೂಡ ವಹಿಸಲಾಗಿದೆ. ಹಾಗೂ ಇದರ ಪ್ರಧಾನ ಕಚೇರಿ ಸುಕನ್ಯಾದಲ್ಲಿದ್ದು, ಇದೇ ಕೋರ್ ಸಿಲಿಗುರಿ ಕಾರಿಡಾರ್ ಅನ್ನ ರಕ್ಷಿಸುತ್ತದೆ. ಇತ್ತೀಚೆಗೆ ತ್ರಿಶಕ್ತಿ ಕೋರ್ನ ಸೈನಿಕರು ಯಾವುದೇ ಪರಿಸ್ಥಿತಿಯಲ್ಲಿ ಹೋರಾಡುವುದಕ್ಕಾಗಿ ಸಿದ್ಧರಾಗಿರಲು T-90 ಟ್ಯಾಂಕ್ಗಳೊಂದಿಗೆ ಎತ್ತರದ ಪ್ರದೇಶಗಳಲ್ಲಿ ಲೈವ್ ಫೈರಿಂಗ್ ಎಕ್ಸರ್ಸೈಸ್ ಅನ್ನು ಕೂಡ ನಡೆಸಿದರು. ಯಾಕಂದ್ರೆ ಈ ಸಂಪೂರ್ಣ ಪ್ರದೇಶದಲ್ಲಿ ಕಣ್ಗಾವಲು ಹೆಚ್ಚಿಸಲಾಗಿದೆ ಮತ್ತು ನಮ್ಮ ಯೋಧರು ಯಾವುದೇ ಅಪಾಯವನ್ನು ಎದುರಿಸುವುದಕ್ಕಾಗಿ ಸಿದ್ಧರಾಗಿ ನಿಂತಿದ್ದಾರೆ. ನಮ್ಮ ಅತ್ಯಂತ ಪ್ರಬಲವಾದ ಮತ್ತು ಘಾತಕ ಅಸ್ತ್ರಗಳನ್ನು ಕೂಡ ದೇಶದ ಭದ್ರತೆಗಾಗಿ ನಿಯೋಜಿಸಲಾಗಿದೆ. ಹಾಗೆಯೇ ಹಾಶಿಮಾರಾ ಏರ್ ಬೇಸ್ನಲ್ಲಿ ರಾಫೆಲ್ ಯುದ್ಧ ವಿಮಾನಗಳನ್ನು ನಿಯೋಜಿಸಲಾಗಿದೆ. ಇವು air to air and air to ಗ್ರೌಂಡ್ಗೆ ನಿಖರವಾಗಿ ಪ್ರಹಾರ ಮಾಡುವ ಸಾಮರ್ಥ್ಯವನ್ನ ಹೊಂದಿವೆ. ಹಾಗೆಯೇ 400 ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರದಲ್ಲಿರುವ ಶತ್ರುಗಳನ್ನ ಧ್ವಂಸಗೊಳಿಸುವ ಸಾಮರ್ಥ್ಯವಿರುವ ಬ್ರಹ್ಮೋ ಕ್ಷಿಪಣಿಗಳನ್ನು ಕೂಡ ಇಲ್ಲಿ ನಿಯೋಜಿಸಲಾಗಿದೆ. ಅದರ ಜೊತೆಗೇನೆ S-400 ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ನಿಯೋಜಿಸಲಾಗಿದೆ. ಗೆಳೆಯರೇ, ಇದು 400 ಕಿಲೋಮೀಟರ್ ದೂರದಿಂದಲೇ ಶತ್ರುಗಳ ಜೆಟ್ಗಳು ಮತ್ತು ಕ್ಷಿಪಣಿಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯವಿರುವ ಈ ಪ್ರಬಲ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಕೂಡ ಇಲ್ಲೇ ನಿಯೋಜಿಸಲಾಗಿದೆ. ಹಾಗೆಯೇ ಗಾಳಿಯ ಮೂಲಕ ನುಸುಳುವ ಯಾವುದೇ ಅಪಾಯವನ್ನು ತಡೆಯುವುದಕ್ಕಾಗಿ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ನಿಯೋಜಿಸಲಾಗಿದೆ. ಒಟ್ಟಿನಲ್ಲಿ ಭಾರತವು ಪೂರ್ವೋತ್ತರ ಪ್ರದೇಶದ ಭದ್ರತೆಗೆ ಯಾವುದೇ ರೀತಿಯ ಲೋಪವಾಗದಂತೆ ಸಂಪೂರ್ಣ ಸಿದ್ಧತೆಯನ್ನ ಮಾಡಿದೆ. ತ್ರಿಶಕ್ತಿ ಕೋರ್ನಿಂದ ಹಿಡಿದು ರಾಫೆಲ್ ಮತ್ತು ಬ್ರಹ್ಮೋಸ್ವರೆಗೆ ಪ್ರತಿಯೊಂದು ಹಂತದಲ್ಲೂ ದೇಶವು ಒಂದು ಸ್ಪಷ್ಟ ಸಂದೇಶವನ್ನ ನೀಡಿದೆ. ಯಾವುದೇ ಸವಾಲು ಬಂದರೂ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ನೀಡಲು ನಾವು ಸಿದ್ಧರಿದ್ದೇವೆ ಅಂತ. ಬಾಂಗ್ಲಾದೇಶದಲ್ಲಿ ಹೊಸ ಸರ್ಕಾರ, ಚೀನಾ ಪಾಕಿಸ್ತಾನದ ಹೆಚ್ಚುತ್ತಿರುವ ಸಾಮೀಪ್ಯ ಮತ್ತು ಬದಲಾಗ್ತಾ ಇರುವ ಜಿಯೋ ಪಾಲಿಟಿಕ್ಸ್ನ ಸಮೀಕರಣಗಳ ನಡುವೆ ಭಾರತದ ಚಿಕನ್ ನೆಕ್ ಈಗ ಕೇವಲ ಒಂದು ಕಾರಿಡಾರ್ ಆಗಿ ಉಳಿದಿಲ್ಲ, ಅದು ಒಂದು ಅಭೇದ್ಯ ಭದ್ರತಾ ಕೋಟೆಯಾಗಿ ಮಾರ್ಪಟ್ಟಿದೆ. ಸೊ ಗೆಳೆಯರೇ, ಈ ಮಹತ್ವದ ಬೆಳವಣಿಗೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.